Hi friends, welcome back to my mini blog. ಇವತ್ತು ವಿಡಿಯೋ ಮಾಡೋಕ್ಕೆ ಕಾರಣ ಏನಂದರೆ, ಬಾಗ್ಲಿಗೆ ಹಾಕೋ ತೋರಣ ಎಷ್ಟು ಸುಂದರವಾಗಿ ಕಾಣಿಸುತ್ತಲ್ವ ಬಾಗ್ಲಿಗೆ ಹಾಕಿದ್ರೆ. ಸೊ ಅಂಥ ತೋರಣ ನನ್ನ ಚಿಕ್ಕಮ್ಮನ ಮಗಳು ಅಪರ್ಣ ಅಂತ ಮನೆಯಲ್ಲೇ ಸ್ವತಃ ಹೊಲ್ದಿರೋ ಅಂಥದ್ದು. ತುಂಬ ಚೆನ್ನಾಗಿದೆ, ನನಗೂ ಇಷ್ಟ ಆಗಿ ನಾನು ತೊಗೊಂಡೆ. ಸೊ ನೋಡಿ ಹೇಗಿದೆ, ಲಾಂಗಾಗೂ ಇದೆ, ದಪ್ಪ ಇದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಬಾಗ್ಲಿಗೆ ಹಾಕಿದ್ರೆ. ಸೊ ಎರಡು ತಂದಿದ್ದೀನಿ, ಇನ್ನೊಂದು ತೋರಿಸ್ತೀನಿ ನೋಡಿ ಹೇಗಿದೆ ಅಂತ ಅಂದ್ಬಿಟ್ಟು. ನೋಡಿ ಹೇಗಿದೆ, ಅದಕ್ಕೂ ಇದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ಬಟ್ ಇದು ಮೊಗ್ಗು ಥರ ಎಲ್ಲ ಬಂದಿದೆ, ತುಂಬ ಕಲರ್ ಕಲರಾಗಿ ಬ್ಯೂಟಿಫುಲ್ಲಾಗಿದೆ. ಸೊ ನೋಡಿ ಯಾವ ಥರ ಮೊಗ್ಗೆಲ್ಲ ಬಂದಿದೆ, ಫುಲ್ಲು ಎಲ್ಲ ಕಡೆಯೂ ಬಂದಿದೆ ನೋಡಿ, ಲಾಂಗಾಗಿ ಲೆಂತಿಯಾಗೂ ಇದೆ. ಸೊ ನೋಡಿ ಮೊಗ್ಗು ಯಾವ ಥರ ಇದೆ, ಮಧ್ಯ ಮಧ್ಯದಲ್ಲಿ ಎಲ್ಲ ಕಡೆಯೂ ಇದೆ ಅದೇ ಥರನೇ. ಬಟ್ ಸೂಪರಾಗಿದೆ ಅಂತಲೂ ಹೇಳ್ಬೋದು. ನೋಡಿ ಹೇಗಿದೆ, ಎರಡೂ ಇಟ್ಕೊಂಡು ನೋಡಿ ತೋರಿಸ್ತೀನಿ ನೋಡಿ ಯಾವ್ದು ಚೆನ್ನಾಗಿದೆ ಅಂತ ಕಾಮೆಂಟ್ ಮಾಡಿ. ನಿಮಗೆ ಬೇಕನ್ಸಿದ್ರೆ ಅವಳ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ, ನನಗೆ ಡೈರೆಕ್ಟಾಗಿ ಮೆಸೇಜ್ ಮಾಡಿ, ನಾನು ಅವಳ ಕಾಂಟ್ಯಾಕ್ಟ್ ನಂಬರ್ ಹಾಕ್ತೀನಿ. ಮತ್ತು ಅವಳ ಇನ್ಸ್ಟಾಗ್ರಾಮ್ ಪೇಜ್ನ ಅಪ್ಲೋಡ್ ಮಾಡಿರ್ತೀನಿ, ನೋಡ್ಕೊಳ್ಳಿ. ಸೊ ಬಾಗ್ಲಿಗೆ ಹಾಕಿ ತೋರಿಸ್ತೀನಿ ನೋಡಿ ಹೇಗೆ ಕಾಣ್ತಿದೆ ಬಾಗಿಲಲ್ಲಿ ಅಂತ. ಸೊ ನೋಡಿ, ದೊಡ್ಡ ಬಾಗ್ಲಾದ್ರೂ ಚೆನ್ನಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗೂ ಕಾಣಿಸುತ್ತೆ. ಮತ್ತು ವೆರೈಟಿ ವೆರೈಟಿ ಥರನೂ ಮಾಡಿದ್ದಾಳೆ. ಮತ್ತು ಶಾರ್ಟಾಗಿ ಬೇಕಂದರೆ ಶಾರ್ಟು, ಲಾಂಗಾಗಿ ಬೇಕಾದರೆ ಲಾಂಗಾಗಿ, ನಿಮ್ಗೆ ಯಾವ ಥರ ಬೇಕೋ ಆ ಥರ ಮಾಡಿಕೊಡ್ತಾರೆ. ಬೇಕಾದರೆ ನೋಡಿ ಫ್ರೆಂಡ್ಸ್, ದೇವ್ರ ಮನೆಗೆ ಹಾಕಿರೋದು ಇನ್ನೂ ತುಂಬ ಚೆನ್ನಾಗಿದೆ ಅಂತಲೂ ಹೇಳ್ಬೋದು.
ಬಂದೆ.
ನೋಡಿ ಹೇಗಿದೆ, ತುಂಬ ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ? ನಿಮಗೂ ತೊಗೋಬೇಕು ಅನಿಸಿದ್ರೆ ಮೆಸೇಜ್ ಹಾಕಿ, ನಾನು ಅವಳ ನಂಬರ್ ಕೊಡ್ತೀನಿ, ನೀವು ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿರಂತೆ. ಪ್ರೈಸ್ ಬಂದುಬಿಟ್ಟು ಒಂದಕ್ಕೆ four hundred, buy two eight hundred. ಮತ್ತು ಇನ್ನೂ ಡಿಫ್ ಡಿಫ್ರೆಂಟಾಗಿ ಕಲೆಕ್ಷನ್ ಇದೆ, ಅದು ಫೋಟೋ ಹಾಕ್ತೀನಿ ನೋಡ್ಕೊಳ್ಳಿ. ನಿಮಗೂ ಬೇಕು ಅನಿಸಿದ್ರೆ ಬೇಗ ಹೋಗಿ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ನೋಡಿ ಯಾವ್ಯಾವ ಥರ ಡಿಸೈನ್ಸ್ ಇದೆ ಮೇಲ್ಗಡೆ, ಅದು ಅಷ್ಟೇ ಫೋರ್ ಹಂಡ್ರೆಡೇ. ತುಂಬ ಚೆನ್ನಾಗಿದೆ, ಬೇಕಾದರೆ ತೊಗೊಳ್ಳಿ, ನಾನು ತೊಗೋಬೇಕು ಅಂದ್ಕೊಂಡಿದ್ದೀನಿ. Thank you for watching my video.